ಎಲ್ಲರಿಗೂ ನಮಸ್ಕಾರ. ಇಂದು ಸಂಸ್ಕೃತ ವ್ಯಂಜನ ಸಂಧಿಗಳ ಬಗ್ಗೆ ಅಭ್ಯಾಸ ಮಾಡೋಣ. ಈ ಸಂಸ್ಕೃತ ವ್ಯಂಜನ ಸಂಧಿಗಳಲ್ಲಿ ಒಟ್ಟು ಆರು ಪ್ರಕಾರಗಳು ಬರುತ್ತವೆ. ಮೊದಲನೇದಾಗಿ ಜಶ್ತ್ವ ಸಂಧಿ, ಶುಚಿತ್ವ ಸಂಧಿ, ಲಕಾರಾದ್ವ ದ್ವಿತ್ವ ಸಂಧಿ, ಪುಷ್ಪತ್ವ ಸಂಧಿ ಮತ್ತು ಛತ್ವ ಸಂಧಿ, ಅನುನಾಸಿಕ ಸಂಧಿ. ಇವು ಆರು ಪ್ರಕಾರಗಳು ಬಂದಿವೆ. ಅಂದರೆ ಡೆಫಿನಿಷನ್, ಈ ಆರು ತರಹದ ಸಂಸ್ಕೃತ ವ್ಯಂಜನ ಸಂಧಿಗಳಲ್ಲಿ ಪೂರ್ವ ಪದದ ಕೊನೆಯ ವ್ಯಂಜನಕ್ಕೆ ಬದಲಾಗಿ ಬೇರೊಂದು ವ್ಯಂಜನವು ಆದೇಶವಾಗಿ ಬರುತ್ತದೆ. ಸಾಮಾನ್ಯವಾಗಿ ಕನ್ನಡ ವ್ಯಂಜನ ಸಂಧಿಗಳಲ್ಲಿ ಆದೇಶ ಕಾರ್ಯವು ಉತ್ತರ ಪದದಲ್ಲಿ ಆಗುತ್ತಿದ್ದರೆ, ಸಂಸ್ಕೃತ ವ್ಯಂಜನ ಸಂಧಿಗಳಲ್ಲಿ ಪೂರ್ವ ಪದದಲ್ಲಿ ಆಗುತ್ತದೆ. ಈ ಆರು ಸಂಧಿಗಳನ್ನು ಸಂಸ್ಕೃತ ವ್ಯಂಜನ ಸಂಧಿಗಳೆಂದು ಕೆಲವು ಕನ್ನಡ ವ್ಯಾಕರಣ ಗ್ರಂಥಗಳಲ್ಲಿ ಹೇಳಿದೆ. ಮೊದಲನೇದಾಗಿ ಜಸ್ತ್ವ ಸಂಧಿಯ ಬಗ್ಗೆ ಅಭ್ಯಾಸ ಮಾಡೋಣ. ಜಶ್ತ್ವ ಸಂಧಿ ಎಂದರೇನು? ಪೂರ್ವ ಪದದ ಕೊನೆಯಲ್ಲಿ ವರ್ಗಗಳ ಪ್ರಥಮ ವರ್ಣಗಳಾದ ಖ, ಛ, ಟ, ತ, ಪ ಗಳಿಗೆ ವ್ಯಂಜನಗಳಿಗೆ ಉತ್ತರ ಪದದ ಮೊದಲಲ್ಲಿ ಮೊದಲಲ್ಲಿ ಯಾವ ವರ್ಣ ಬಂದರೂ ಕ್ರಮವಾಗಿ ಅದೇ ವರ್ಗದ ತೃತೀಯ ವರ್ಣಗಳಾದ ಗ, ಜ, ಡ, ದ, ಬ ವ್ಯಂಜನಗಳು ಆದೇಶವಾಗುವು. ಇದನ್ನು ಜಶ್ತ್ವ ಸಂಧಿ ಎಂದು ಹೇಳುವರು. ಉದಾಹರಣೆ, ಪೂರ್ವಪದ ಮತ್ತು ಉತ್ತರ ಪದ, ನಂತರ ಸಂಧಿ ಪದ. ಮೊದಲನೇದಾಗಿ ಉದಾಹರಣೆ, ವಾಕ್ ಪ್ಲಸ್ ವಾಕ್, ಕ ಬಂದಿದೆ ನೋಡಿ. ವಾಕ್ ಪ್ಲಸ್ ದೇವಿ ಏನಾಗುತ್ತೆ? ವಾಗ್ದೇವಿ. ಅಚ್ ಪ್ಲಸ್ ಅಂತ ಏನಾಗುತ್ತೆ? ಅಜಂತ. ಷಟ್ ಪ್ಲಸ್ ಆನನ ಏನಾಗುತ್ತೆ? ಷಡಾನನ. ಚಿತ್ ಪ್ಲಸ್ ಆನಂದ ಏನಾಗತ್ತೆ? ಚಿದಾನಂದ. ಅಪ್ ಪ್ಲಸ್ ಜ ಏನಾಗತ್ತೆ? ಅಬ್ಜ. ಹೀಗೆ ಜಸ್ತ್ವ ಸಂಧಿ ಎಂದರೇನು, ಜಸ್ತ್ವ ಸಂಧಿಯ ಉದಾಹರಣೆ ಬಗ್ಗೆ ನಾವು ತಿಳಿದುಕೊಂಡಿದ್ದೇವೆ. ಇದು ತಮಗೆ ಅರ್ಥವಾದಲ್ಲಿ ಅಥವಾ ಇಷ್ಟವಾದಲ್ಲಿ ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.